ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರದಾನಂ ವಿಷ್ಣುಂ ಶಶಿವರ್ಣಾಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾನೇತ್ ಸರ್ವವಿಘ್ನೋಪಶಾಂತಯೇ. ಎಲ್ಲರಿಗೂ ಶುಭಾಶಯಗಳು. ಇಂದು ನಾವು 3 ಡಿವಿಷನ್ 12 2025ರ 12 ರಾಶಿಚಕ್ರ ಚಿಹ್ನೆಯ ಫಲಿತಾಂಶಗಳು ಮತ್ತು ಪಂಚಾಂಗ ವಿವರಣೆಯನ್ನು ಕಂಡುಕೊಳ್ಳುತ್ತೇವೆ. ಬುಧವಾರ ಇಂದು ಶ್ರೀ ವಿಶ್ವಾಸ ನಾಮ ದಕ್ಷಿಣಾಯನಂ ಹೇಮಂತ ಋತು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ಮಧ್ಯಾಹ್ನ 12:23ರವರೆಗೆ ಇದ್ದು ಮುಂದಿನ ಚತುರ್ದಶಿ ಪ್ರಾರಂಭವಾಗುತ್ತಿದೆ. ಭರಣಿ ನಕ್ಷತ್ರ ಸಂಜೆ 5:57. ಮುಂದಿನ ಕೃತಿಕ ನಕ್ಷತ್ರ ಪ್ರಾರಂಭವಾಗುತ್ತಿದೆ. ಅಮೃತ ಗಂಟೆಗಳು ಮಧ್ಯಾಹ್ನ 1:43ರಿಂದ 37ರವರೆಗೆ, ದುರ್ಮುಹೂರ್ತ 11:43ರಿಂದ 12:28ರವರೆಗೆ, ವರ್ಣ ಬೆಳಿಗ್ಗೆ 6:39ರಿಂದ ಮತ್ತೆ ಇಂದು ರಾತ್ರಿ ಬೆಳಿಗ್ಗೆ 4:25ರಿಂದ 5:49 ನಿಮಿಷಗಳವರೆಗೆ. ರಾಹುಕಾಲವು 12:15 ನಿಮಿಷಗಳಿಂದ 1:51 ನಿಮಿಷಗಳವರೆಗೆ, ಸೂರ್ಯೋದಯ 6:35ಕ್ಕೆ, ಸೂರ್ಯಾಸ್ತ 5:36 ನಿಮಿಷಗಳವರೆಗೆ. ನಾನು ಹೇಳಿದ ಶುಭ ಸಮಯಗಳನ್ನು ಮತ್ತು ಕ್ಯಾಲೆಂಡರ್ನಲ್ಲಿರುವ ವರ್ಣ ದುರ್ಮುಹೂರ್ತವನ್ನು ಸಂಯೋಜಿಸುವ ಮೂಲಕ ನೀವು ನಿಮ್ಮ ಶುಭ ಕಾರ್ಯಕ್ರಮವನ್ನು ವ್ಯವಸ್ಥೆಗೊಳಿಸಬಹುದು. ನೀವು ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಾಮೆಂಟ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಲು ಮರೆಯದಿರಿ. 1 ಮೇಷರಾಶಿಯವರು ಲಾಭ, ಸಂತೋಷ, ಆರೋಗ್ಯ, ಸಂಪತ್ತು, ವ್ಯವಹಾರ ಬೆಳವಣಿಗೆ, ವ್ಯಾಪಾರ ಪಾಲುದಾರರೊಂದಿಗೆ ಒಟ್ಟಿಗೆ ಸೇರುವುದು, ಹೊಸ ವ್ಯವಹಾರವನ್ನು ಪ್ರಾರಂಭಿಸುವುದು, ಶಿಕ್ಷಣ, ಉದ್ಯೋಗ, ವಿದೇಶದಲ್ಲಿ ವ್ಯಾಪಾರ ಲಾಭ ಪಡೆಯುವುದು, ನಿಮ್ಮ ತಾಯ್ನಾಡಿನಲ್ಲಿ ಉದ್ಯೋಗ ಪಡೆಯುವುದು, ಸಾಮಾಜಿಕ ಮಾಧ್ಯಮ ಉಪಗ್ರಹ ಪತ್ರಕರ್ತರು, ಹಿರಿಯ ನಾಗರಿಕರಿಗೆ ಲಾಭ, ಮಹಿಳಾ ಕಲ್ಯಾಣ, ರಾಜಕೀಯ ಬಣ್ಣಗಳ ಅಭಿವೃದ್ಧಿ, ಚಲನಚಿತ್ರೋದ್ಯಮದಲ್ಲಿ ಅನುಕೂಲಕರ, ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ಅಭಿವೃದ್ಧಿಗೆ ಅವಕಾಶವನ್ನು ಪಡೆಯುತ್ತಾರೆ. ಕಾರ್ಯಕ್ರಮಗಳನ್ನು ಮಾಡುವವರಿಗೆ ಕಾರ್ಯಕ್ರಮಗಳಿಗೆ ಉತ್ತಮ ಅವಕಾಶಗಳು, ಸಂಬಂಧಿಕರು ಮತ್ತು ಸ್ನೇಹಿತರ ಸಂತೋಷದ ಸಭೆ ಸಿಗುತ್ತದೆ. ಸಂಪತ್ತು, ವಾಹನ ಯೋಗ ಚಾಲಕರಿಗೆ ಅವಕಾಶಗಳು, ಚಿತ್ರಕಾರರು, ಉಲ್ಲಾಸ ಕಲಾವಿದರು, ಕ್ರೀಡಾಪಟುಗಳು ಅಭಿವೃದ್ಧಿ, ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಲಾಭದ ಅವಕಾಶಗಳು, ಭವಿಷ್ಯ ಹೇಳುವವರಿಗೆ ಅವಕಾಶಗಳು. ಅವರಿಗೆ 7 ಅದೃಷ್ಟ ಸಂಖ್ಯೆಗಳಿವೆ ಎಂದು ಹೇಳಬಹುದು. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. 2 ವೃಷಭ ರಾಶಿಯ ಫಲಿತಾಂಶಗಳು ಈ ಕೆಳಗಿನಂತಿವೆ. ಸ್ವಲ್ಪ ಉದ್ವೇಗ ಇರುತ್ತದೆ. ಗಮನವಿಲ್ಲದಿದ್ದರೆ ಉದ್ವೇಗ ಹೆಚ್ಚಾಗಿರುತ್ತದೆ. ಸ್ವಲ್ಪ ಜಾಗರೂಕರಾಗಿರಿ. ನಿಷ್ಪ್ರಯೋಜಕ ಸಂಭಾಷಣೆಗಳಿಗೆ ಹೋಗಬೇಡಿ. ನಿಷ್ಪ್ರಯೋಜಕ ಜನರೊಂದಿಗೆ ಪರಿಚಯ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಕಲೆಗಳಿಂದ ಉಪಯುಕ್ತವಲ್ಲದ ದುಷ್ಟ ಜನರೊಂದಿಗೆ ಇರುವುದು. ಪ್ರೇಮ ವ್ಯವಹಾರಗಳು ನಿಮಗೆ ಅಪಾಯವನ್ನುಂಟು ಮಾಡುತ್ತವೆ. ನಿಮ್ಮ ದೇಹದ ಭಾಗಗಳು ಬೇರೆಡೆ ಇದ್ದರೆ ಅದನ್ನು ಒಂದು ಕಟ್ಟಿನಲ್ಲಿ ಕಟ್ಟುವ ಸಾಧ್ಯತೆಯಿದೆ. ಜಾಗರೂಕರಾಗಿರಿ ಮತ್ತು ಪ್ರಯತ್ನಿಸಿ. ಇಲ್ಲದಿದ್ದರೆ ನಾವು ನಿಮ್ಮ ಫೋಟೋವನ್ನು ಬಳಸಿಕೊಂಡು ವಿಡಿಯೋಗಳನ್ನು ತಯಾರಿಸುತ್ತೇವೆ ಮತ್ತು ಸ್ನೇಹಿತರ ಮೂಲಕ 10 ಜನರಿಗೆ ಹೇಳುತ್ತೇವೆ. 10 ಜನರು ನಮ್ಮೊಂದಿಗೆ ಆನಂದಿಸಲು ಹೇಳುತ್ತಾರೆ. ಹುಡುಗಿಯರೇ, ಜಾಗರೂಕರಾಗಿರಿ. ಅನಗತ್ಯ ಕಲೆಗಳೊಂದಿಗೆ ನೀವು ಹೊಂದಿರುವ ಆಪ್ತತೆ ನಿಮಗೆ ಅಪಾಯಕಾರಿ. ನೀವು ಧರ್ಮದ ವಿರೋಧಿಗಳೊಂದಿಗೆ ತೊಂದರೆಗೆ ಸಿಲುಕುತ್ತೀರಿ. ಜಾಗರೂಕರಾಗಿರಿ.
ಇದಕ್ಕಿಂತ ಸ್ಪಷ್ಟವಾಗಿ ನಿಮಗೆ ಹೇಳಬಲ್ಲ ಜ್ಯೋತಿಷಿ ಯಾರು ಎಂದು ನೋಡಿ. ನನಗೆ ತಿಳಿದಿರುವಂತೆ ಕೆಟ್ಟ ವಿಷಯಗಳು ಸಂಭವಿಸಲಿವೆ. ಹೀಗೆ ಜಾಗರೂಕರಾಗಿರಿ. ನೀವು ಜಾಗರೂಕರಾಗಿದ್ದರೆ ಲಕ್ಷ್ಮಿ ಖಂಡಿತವಾಗಿಯೂ ನಿಮ್ಮೊಂದಿಗೆ ಇರುತ್ತಾಳೆ. ನೀವು ಅಕ್ಷರಶಃ ಕಾಳಿ ಮಾತೆ, ಆದ್ದರಿಂದ ಲಕ್ಷ್ಮೀ ಕಾಳಿ ಸರಸ್ವತಿಯಂತೆ ಇರಲು ಪ್ರಯತ್ನಿಸಿ, ನಿಮಗೆ ಅದ್ಭುತವಾದ ಸಂತೋಷ ಸಿಗುತ್ತದೆ. ಆದಾಗ್ಯೂ ಷೇರು ಮಾರುಕಟ್ಟೆ ಊಹಾಪೋಹಗಳು, ಸಮುದಾಯಗಳು, ಕ್ರಿಪ್ಟೋಕರೆನ್ಸಿ, ಬಿಟ್ಕಾಯಿನ್ಗಳು, ಲಾಟರಿಗಳು, ಹಣದ ನಷ್ಟ, ವ್ಯವಹಾರ ಅಡಚಣೆ, ಅವಮಾನ, ಕಿರಿಕಿರಿ, ಆತುರದ ನಿರ್ಧಾರಗಳು, ಮದ್ಯಪಾನ, ವಾಹನ ಅಪಘಾತಗಳು, ಮಾನಸಿಕ ಅಸ್ವಸ್ಥತೆಗಳು ಇತ್ಯಾದಿಗಳಿಂದಾಗಿ ಇದು ಅಪಾಯವನ್ನುಂಟು ಮಾಡುತ್ತದೆ. ಜಾಗರೂಕರಾಗಿರಿ. ರೈತ ಸಹೋದರರೇ, ಜಾಗರೂಕರಾಗಿರಿ. ಹೂವುಗಳು, ಹಣ್ಣುಗಳು ಮತ್ತು ತರಕಾರಿಗಳನ್ನು ಬೆಳೆಯುವವರು. ಶಿಕ್ಷಣ, ಉದ್ಯೋಗ ಮತ್ತು ವ್ಯವಹಾರದಲ್ಲೂ ಜಾಗರೂಕರಾಗಿರಿ. ಸರ್ಕಾರಿ ನೌಕರರು ಲಂಚ ಪಡೆದರೆ ಕೆಲಸ ಕಳೆದುಕೊಳ್ಳುತ್ತಾರೆ. ಉದ್ಯೋಗದಲ್ಲಿ ಅಡಚಣೆಗಳ ಬಗ್ಗೆ ಎಚ್ಚರದಿಂದಿರಿ. ಖಾಸಗಿ ವಲಯದ ಉದ್ಯೋಗಗಳು ಸಹ ಬದಲಾಗಲಿವೆ. ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಲು ಮರೆಯದಿರಿ. ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸುವುದರಿಂದ ನೀವು ಹೆಚ್ಚಿನ ಲಾಭ ಪಡೆಯುತ್ತೀರಿ. ಸೂಕ್ತ ಪರಿಹಾರಗಳನ್ನು ಮಾಡಿ. ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲಿ ಕಲಾವಿದರು, ಚಲನಚಿತ್ರೋದ್ಯಮ, ಸಾಮಾಜಿಕ ಮಾಧ್ಯಮ, ಉಪಗ್ರಹ ಪತ್ರಕರ್ತರು, ಹಿರಿಯರ ರತು, ಷೇರು ಮಾರುಕಟ್ಟೆ ಊಹಾಪೋಹಗಳಿಗೆ ನಷ್ಟ, ಸಮುದಾಯಗಳು, ಕ್ರಿಪ್ಟೋಕರೆನ್ಸಿ, ಬಿಟ್ಕಾಯಿನ್ಗಳು, ಲಾಟರಿ ಮಟ್ಟಗಳಿಗೆ ತೊಂದರೆ ಉಂಟಾಗುತ್ತದೆ. ಇದರಿಂದಾಗಿ ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದಿಕ ಗುಂಪುಗಳು, ವಕೀಲರಿಗೆ ನಷ್ಟಗಳು ಉಂಟಾಗುತ್ತವೆ. ಹಲವು ರೀತಿಯ ಸಮಸ್ಯೆಗಳು, ಕಿರಿಕಿರಿಗಳು, ಹಣದ ನಷ್ಟ, ವ್ಯಾಪಾರ ಸಂಬಂಧಗಳು, ಅನಗತ್ಯ ಪ್ರಯಾಣಗಳು, ತೀರ್ಥಯಾತ್ರೆಗಳು, ವಿದೇಶ ಪ್ರವಾಸಗಳು ನಷ್ಟವನ್ನು ಉಂಟುಮಾಡುತ್ತವೆ. ದೇಶಕ್ಕೆ ಹಿಂತಿರುಗುವ ಅವಶ್ಯಕತೆ ಇರುತ್ತದೆ. ಜಾಗರೂಕರಾಗಿರಿ. ಬೆಳಿಗ್ಗೆ 6:54ರಿಂದ 7:39ರವರೆಗೆ ಮತ್ತು ಮತ್ತೆ 8:36 ಮತ್ತು 9:07ರ ನಡುವೆ ಹಿಂತಿರುಗುವ ಸಮಯವನ್ನು ಈ ರಾಶಿಚಕ್ರ ಚಿಹ್ನೆಗಳಿಗೆ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ನೀವು ಖಂಡಿತವಾಗಿಯೂ ಭಗವದ್ಗೀತೆಯನ್ನು ಪಠಿಸಬೇಕು, ಹನುಮನಿಗೆ ಇಷ್ಟವಾದ ದಾನವಾಗಿ ನೀಡಬೇಕು. 4 ಅಂಕೆಗಳ ಅದೃಷ್ಟ ಇರುವವರಿಗೆ ಚಾಲೀಸಾ ಪಠಣ ಶುಭ. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ, ನಿಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. 3 ಮಿಥುನ ರಾಶಿಯವರಿಗೆ ಅನುಕೂಲಕರ ಫಲಿತಾಂಶಗಳು, ಸಂಬಂಧಿಕರಿಂದ ಲಾಭ, ಸ್ನೇಹಿತರಲ್ಲಿ ಸಂತೋಷ, ರೋಗಗಳ ಪರಿಹಾರ, ಮದುವೆ, ಹೆರಿಗೆ, ಮಕ್ಕಳಲ್ಲಿ ಹೊಂದಾಣಿಕೆ, ಸಂತೋಷ, ಅದೃಷ್ಟ, ಯೋಗಗಳು, ಎಲ್ಲಾ ವಿವಾದಗಳು ನಿವಾರಣೆ, ಆಸ್ತಿ ಹಂಚಿಕೆಯಿಂದ ಲಾಭ, ನ್ಯಾಯಾಲಯದ ವಿವಾದಗಳ ಇತ್ಯರ್ಥ, ಹೊಸ ಉದ್ಯೋಗ ಪಡೆಯುವುದು, ಉದ್ಯೋಗದಲ್ಲಿ ಪ್ರಗತಿ, ಬಯಸಿದ ಸ್ಥಳಕ್ಕೆ ಸ್ಥಳಾಂತರ, ಶಿಕ್ಷಣ, ಉದ್ಯೋಗ, ವ್ಯವಹಾರ, ವಿದೇಶ, ಮನೆಯಲ್ಲಿ ಲಾಭ, ಅವಕಾಶ ಸಿಗುತ್ತದೆ. ಕಲಾವಿದರಿಗೆ ಕ್ರೀಡಾ ಅಭಿವೃದ್ಧಿ, ಚಲನಚಿತ್ರ ವಲಯದಲ್ಲೂ ವ್ಯಾಪಾರ ಲಾಭ, ರಾಜಕೀಯ ವಲಯದಲ್ಲಿ ಸೂಕ್ತತೆ, ಕಾರ್ಯಕ್ರಮ ಆಯೋಜಕರಿಗೆ ಉತ್ತಮ ಕಾರ್ಯಕ್ರಮಗಳನ್ನು ಆಯೋಜಿಸುವ ಅವಕಾಶ. ಚಲನಚಿತ್ರ ವಲಯದಲ್ಲಿ ಉತ್ತಮ ಅಭಿವೃದ್ಧಿ, ರಾಜಕೀಯ ವಲಯದಲ್ಲೂ ಉತ್ತಮ ಲಾಭ, ವಿದ್ಯಾರ್ಥಿಗಳಿಗೆ ಸೂಕ್ತವಾಗಿದೆ. ಉದ್ಯೋಗದಲ್ಲಿ ಶಾಂತಿ, ಉದ್ಯೋಗದಲ್ಲಿ ಬಡ್ತಿ ಹೆಚ್ಚಳ, ವ್ಯಾಪಾರ ಪಾಲುದಾರಿಕೆ ಲಾಭಗಳು, ಅನೇಕ ರೀತಿಯ ವ್ಯವಹಾರಗಳಲ್ಲಿ ಲಾಭ ಗಳಿಸುವುದು. ದಂತವೈದ್ಯರಿಗೆ ಸಾಮಾಜಿಕ ಮಾಧ್ಯಮ.
ಹಿರಿಯ ನಾಗರಿಕರು ಮಹಿಳೆಯರ ಉಡುಪಿನಲ್ಲಿಯೂ ಅಭಿವೃದ್ಧಿ ಕಾಣುತ್ತಾರೆ. ಮೀನುಗಾರರು ಮೀನುಗಾರಿಕೆ ಸಂಪತ್ತಿನ ಪುರಾವೆಗಳನ್ನು ನೋಡುತ್ತಾರೆ. ಮೀನು ಹಿಡಿಯುವವರು ಲಾಭವನ್ನು ನೋಡುತ್ತಾರೆ. ರೈತರು ಹೂವುಗಳು ಮತ್ತು ಹೂವುಗಳನ್ನು ಅರ್ಪಿಸುವ ಮೂಲಕ ಅಭಿವೃದ್ಧಿ ಕಾಣುತ್ತಾರೆ. ಮಧ್ಯಸ್ಥಿಕೆಯಿಂದ ಹೊರಬರಲು ಅವಕಾಶಗಳು, ತೀರ್ಥಯಾತ್ರೆ, ಮನರಂಜನೆ, ವಿದೇಶ ಪ್ರವಾಸಗಳು, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದ್ಯಕೀಯ ತಂಡಗಳು, ವಕೀಲರು, ನಿಕ್ ವೈದ್ಯಕೀಯ, ಮನೆ ನಿರ್ಮಾಣ ದಂಪತಿಗಳು, ಅನುಕೂಲಕರ ಆನಂದ ಯೋಗಗಳು, ಇವೆಲ್ಲವೂ ನಿಮಗೆ ತುಂಬಾ ಒಳ್ಳೆಯದು. ಅದೃಷ್ಟ ಶುಭವಾಗಲಿ, ಅದೃಷ್ಟವಾಗಲಿ. 1ನೇ ಸಂಖ್ಯೆ ಇವರಿಗೆ ಅದೃಷ್ಟ ಎಂದು ಹೇಳಬಹುದು. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. 4. ಕರ್ಕಾಟಕ ರಾಶಿಯವರಿಗೆ ಉದ್ಯೋಗ ಲಾಭ, ಶೈಕ್ಷಣಿಕ ಲಾಭ, ಆಪ್ತ ಸ್ನೇಹಿತರ ವಿವಾಹ, ಆನಂದ ಯೋಗ, ವಿವಾಹ ಯೋಗ, ಹೆರಿಗೆ ಯೋಗ, ನ್ಯಾಯಾಲಯದ ವಿವಾದಗಳ ಇತ್ಯರ್ಥ, ಶ್ರೇಷ್ಠ ವ್ಯಕ್ತಿಗಳ ಪರಿಚಯ, ಹೊಸ ವ್ಯವಹಾರವನ್ನು ಪ್ರಾರಂಭಿಸುವುದು, ವ್ಯಾಪಾರ ಪಾಲುದಾರರ ಹೊಂದಾಣಿಕೆ, ವ್ಯವಹಾರದಲ್ಲಿ ಉತ್ತಮ ಲಾಭ. ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ಅಭಿವೃದ್ಧಿ, ಚಲನಚಿತ್ರೋದ್ಯಮದಲ್ಲಿ ವ್ಯಾಪಾರ ಲಾಭ, ರಾಜಕೀಯ ಅನುಕೂಲಕರ ಶುಭ ಯೋಗಗಳು, ಉತ್ತಮ ಸ್ಥಾನ ಪಡೆಯುವ ಅವಕಾಶ. ಕಾರ್ಯಕ್ರಮಗಳನ್ನು ಮಾಡುವವರಿಗೆ ಉತ್ತಮ ಲಾಭ ಸಿಗುತ್ತದೆ. ಕಾರ್ಯಕ್ರಮಗಳು ನಡೆಯುವ ಸಾಧ್ಯತೆಗಳಿವೆ. ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ಅಭಿವೃದ್ಧಿ ಸಿಗುತ್ತದೆ ಮತ್ತು ಚಲನಚಿತ್ರೋದ್ಯಮದಲ್ಲಿ ಶುಭ ಸುದ್ದಿ ಕೇಳಿಬರುತ್ತದೆ. ನಿಲ್ಲಿಸಿದ ಕೆಲಸಗಳು ಮತ್ತೆ ಆರಂಭವಾಗುತ್ತವೆ. ಸಾಮಾಜಿಕ ಮಾಧ್ಯಮವು ಹಿರಿಯ ನಾಗರಿಕರಿಗೆ ಸಮೃದ್ಧಿಯನ್ನು ತರುತ್ತದೆ. ಮಹಿಳೆಯರು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಪಡೆಯುತ್ತಾರೆ. ಮೀನುಗಳು ಹೇರಳವಾಗಿರುತ್ತವೆ. ರೈತರಿಗೆ ಲಾಭವಾಗುತ್ತದೆ. ಹೂವುಗಳನ್ನು ಬೆಳೆಯುವವರಿಗೆ ಉತ್ತಮ ಲಾಭವಾಗುತ್ತದೆ. ವ್ಯವಹಾರದ ವಿಷಯದಲ್ಲಿ ಅನುಕೂಲಕರ ಪರಿಸ್ಥಿತಿ. ಎಲ್ಲಾ ವ್ಯವಹಾರಗಳಲ್ಲಿ ಲಾಭ ಗಳಿಸುವ ಅವಕಾಶ. ನೀವು ಸಲಹೆಯನ್ನು ಅವಲಂಬಿಸಬಹುದು. ಮದುವೆಯ ಬಗ್ಗೆ ನೀವು ಒಳ್ಳೆಯ ಸುದ್ದಿಯನ್ನು ಕೇಳುತ್ತೀರಿ. ಶೈಕ್ಷಣಿಕ ಅಭಿವೃದ್ಧಿ, ಉದ್ಯೋಗ, ವಿದೇಶ ಪ್ರಯಾಣ, ವಿದೇಶದಲ್ಲಿ ಶಾಶ್ವತ ನಿವಾಸ, ವೇದ ವಿದ್ವಾಂಸರನ್ನು ನೋಡುವುದು, ಪುರೋಹಿತರು, ಬ್ರಾಹ್ಮಣ ಗಣ್ಯರು, ಜಾತಿ ವೃತ್ತಿಗಳಲ್ಲಿರುವವರಿಗೆ, ಜ್ಯೋತಿಷಿಗಳು, ವೈದ್ಯರಿಗೆ, ವೇದ ಗುಂಪುಗಳು, ವಕೀಲರಿಗೆ, ಎನ್ಎಸ್ಸಿ ವೈದ್ಯಕೀಯ ಮನೆ ನಿರ್ಮಾಣ ದಂಪತಿಗಳು ಸಹ ಉತ್ತಮವಾದ ಅತ್ಯುತ್ತಮ ಶುಭ ಯೋಗಗಳನ್ನು ಹೊಂದಿರುತ್ತಾರೆ. ಈ ದಿನವು ನಿಮಗೆ ಅನುಕೂಲಕರವಾಗಿರುತ್ತದೆ. ಅವರಿಗೆ 3 ಅಂಕೆಗಳು ಅದೃಷ್ಟಶಾಲಿ ಎಂದು ಹೇಳಬಹುದು. ಈ ಸಮಯವನ್ನು ಬಳಸಿಕೊಳ್ಳಿ ಮತ್ತು ಉತ್ತಮ ಫಲಿತಾಂಶಗಳಿಗಾಗಿ ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ. 5. ಸಿಂಹ ರಾಶಿಯವರಿಗೆ ಫಲಿತಾಂಶಗಳು ಹೀಗಿವೆ. ಅನುಕೂಲಕರ ಸಂಪತ್ತು ಬೆಳವಣಿಗೆ, ವಸ್ತು ಸೌಕರ್ಯ, ಉದ್ಯೋಗ ಲಾಭ, ಶೈಕ್ಷಣಿಕ ಲಾಭ, ವೈವಾಹಿಕ ಆಸ್ತಿ ವಿತರಣೆ, ವಿದೇಶದಲ್ಲಿ ರಿಯಲ್ ಎಸ್ಟೇಟ್ ಖರೀದಿ, ವಿದೇಶದಲ್ಲಿ ಉತ್ತಮ ಮತ್ತು ಉತ್ತಮ ಗುಣಮಟ್ಟದ ಆಸ್ತಿ ಖರೀದಿಸುವ ಅವಕಾಶ, ವಿದೇಶದಲ್ಲಿ ವ್ಯಾಪಾರ ಉದ್ಯೋಗ ಲಾಭಗಳು, ಸಾಮಾಜಿಕ ಮಾಧ್ಯಮ, ಪತ್ರಕರ್ತರು, ಹಿರಿಯ ನಾಗರಿಕರು, ಮಹಿಳೆಯರು, ಮೀನುಗಾರರು, ಮೀನು ರೈತರು, ರೈತರು, ಹೂವುಗಳು, ಹಣ್ಣುಗಳು ಮತ್ತು ತರಕಾರಿಗಳು, ಹೈನುಗಾರಿಕೆ ಮತ್ತು ಕೋಳಿ ಸಾಕಣೆ ಮಾಡುವವರಿಗೆ ಸಹ ಪ್ರಯೋಜನಗಳಿವೆ.
ವ್ಯಾಪಾರದ ಅನುಕೂಲಗಳು: ವ್ಯಾಪಾರ, ಶೈಕ್ಷಣಿಕ ಅಭಿವೃದ್ಧಿ, ಉದ್ಯೋಗ, ರಾಜಕೀಯ ಕ್ಷೇತ್ರದಲ್ಲಿ ಪಾಲುದಾರರೊಂದಿಗೆ ಒಟ್ಟಿಗೆ ಬರುವುದು, ಚಲನಚಿತ್ರೋದ್ಯಮದಲ್ಲಿ ಲಾಭ ಗಳಿಸುವುದು, ಕಲಾವಿದರು, ಕ್ರೀಡಾಪಟುಗಳು, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದ್ಯಕೀಯ ತಂಡಗಳು, ವಕೀಲರು, ಸೇಕ್ ವೈದ್ಯಕೀಯ, ಮನೆ ನಿರ್ಮಾಣ, ದಂಪತಿಗಳು, ಅನುಕೂಲಕರ ಸ್ಥಾನಮಾನ, ಕಳೆದುಹೋದ ವಸ್ತುಗಳನ್ನು ಮರಳಿ ಪಡೆಯುವ ಅವಕಾಶ, ಜನರು, ಗೌರವ, ತಾಯ್ನಾಡಿನಲ್ಲಿ ವ್ಯಾಪಾರ ಲಾಭವನ್ನು ಪಡೆಯಬಹುದು, ಶಿಕ್ಷಣ ಅಭಿವೃದ್ಧಿ, ಉದ್ಯೋಗ, ಹಾಗೆಯೇ ಷೇರು ಮಾರುಕಟ್ಟೆ, ಊಹಾಪೋಹ ಸಮುದಾಯಗಳು. ನೀವು ಉದ್ಯೋಗದಿಂದ ಹಣವನ್ನು ಪಡೆಯಬಹುದು. ನೀವು ಸಲಹೆಗಾರರನ್ನು ಅವಲಂಬಿಸಬಹುದು. ವಿವಾಹ ಗುರುವಿನಿಂದ ಒಳ್ಳೆಯ ಸುದ್ದಿ ಕೇಳುವ ಸಾಧ್ಯತೆಗಳು ಇವೆ. ವಾಸ್ತವವಾಗಿ ಉತ್ತಮ ಶಾಂತಿ ಆನಂದ ಯೋಗವು ಸಂಪತ್ತು, ಸಂತೋಷ ಮತ್ತು ಸಂತೋಷವನ್ನು ಪಡೆಯುವ ಮೂಲಕ ಶುಭ ಯೋಗ ಎಂದು ಹೇಳಲಾಗುತ್ತದೆ. ಇಂದು ನಿಮಗೆ ಅನುಕೂಲಕರವಾಗಿದೆ. 9ನೇ ಸಂಖ್ಯೆ ಅದೃಷ್ಟಶಾಲಿ ಎಂದು ಹೇಳಬಹುದು. ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ ಮತ್ತು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. 6. ಕನ್ಯಾ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು. ಆತುರ, ಮೂರ್ಖತನ, ಕೆಟ್ಟ ಜನರೊಂದಿಗೆ ಸ್ನೇಹ, ದುಷ್ಟ ಜನರೊಂದಿಗೆ ಸ್ನೇಹ, ಸಾಮಾಜಿಕ ಸಂಪರ್ಕ, ಅಶ್ಲೀಲ ಫೋಟೋಗಳನ್ನು ಹಂಚಿಕೊಳ್ಳುವುದು, ಅವಾಚ್ಯ ಶಬ್ದಗಳನ್ನು ಬಳಸುವುದು, ಜಂಕ್ ಫುಡ್ ತಿನ್ನುವುದು ಇವೆಲ್ಲವೂ ನಿಮಗೆ ಅಪಾಯವನ್ನುಂಟು ಮಾಡಬಹುದು. ಜಾಗರೂಕರಾಗಿರಲು ಪ್ರಯತ್ನಿಸಿ. ಆದಾಗ್ಯೂ ಅವರಿಂದ ಕೆಲವು ತೊಂದರೆಗಳು, ಅಡೆತಡೆಗಳು, ಕಿರಿಕಿರಿಗಳು, ಆತುರ ಉಂಟಾಗುವ ಸಾಧ್ಯತೆಗಳಿವೆ. ಮಧ್ಯವರ್ತಿತ್ವವು ನಿಮಗೆ ನಷ್ಟವನ್ನುಂಟು ಮಾಡಬಹುದು. ವ್ಯವಹಾರ, ವೃತ್ತಿ, ಉದ್ಯೋಗ, ಷೇರು ಮಾರುಕಟ್ಟೆಯಲ್ಲಿ ನಷ್ಟಗಳು ಅಲ್ಲದೆ ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ತೊಂದರೆ, ಚಲನಚಿತ್ರೋದ್ಯಮದಲ್ಲಿ ವ್ಯವಹಾರ ನಷ್ಟ, ರಾಜಕೀಯ ವಲಯದಲ್ಲಿ ಅವಮಾನ ಮತ್ತು ಹುದ್ದೆ ಕಳೆದುಕೊಳ್ಳುವ ಸಾಧ್ಯತೆ, ಅನಿವಾರ್ಯ ದುರದೃಷ್ಟಗಳು, ರೈತರಿಗೆ ಬೆಳೆ ನಷ್ಟ, ಮೋಸ ಹೋಗುವ ಸಾಧ್ಯತೆ, ವಂಚಕರಿಗೆ ಅಪಾಯ, ಸೀಗಡಿ ಮೀನುಗಾರರಿಗೆ ತೊಂದರೆ ಮತ್ತು ಕಾರ್ಯಕ್ರಮಗಳನ್ನು ಆಯೋಜಿಸುವವರಿಗೆ ಅಪಾಯದ ಸಾಧ್ಯತೆಗಳು ಹೆಚ್ಚು. ಅನಾನುಕೂಲತೆ ಮತ್ತು ಕಿರಿಕಿರಿಗಳನ್ನು ಪಡೆಯುವ ಸಾಧ್ಯತೆಯೂ ಇದೆ. ಮದುವೆಗೆ ಸಂಬಂಧಿಸಿದ ಮಾತುಕತೆಗಳು ವಿಫಲಗೊಳ್ಳುವ ಸಾಧ್ಯತೆಗಳು ಇವೆ ಮತ್ತು ಕೃತಕ ಮಕ್ಕಳನ್ನು ಹೊಂದುವ ಪ್ರಯತ್ನಗಳು ನಷ್ಟವನ್ನು ಉಂಟುಮಾಡುತ್ತವೆ. ಸರ್ಕಾರಿ ನೌಕರರು ಲಂಚ ಹಗರಣಗಳಲ್ಲಿ ಸಿಲುಕಿಕೊಳ್ಳಬಹುದು. ಖಾಸಗಿ ಕಾನೂನು ಉದ್ಯೋಗಗಳು ಬೆಂಚ್ಗೆ ಬದಲಾಗಬಹುದು. ನೀವು ಖಂಡಿತವಾಗಿಯೂ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಬೇಕು. ಸೂಕ್ತ ಪರಿಹಾರಗಳನ್ನು ಮಾಡುವುದು ಉತ್ತಮ. ಅಲ್ಲದೆ ಸಲಹಾವನ್ನು ಅವಲಂಬಿಸಬೇಡಿ. ಮದುವೆಯಿಂದ ಕಡಿಮೆ ಮಾಹಿತಿಯನ್ನು ಪಡೆಯುವ ಸಾಧ್ಯತೆಯಿದೆ. ಸಾಮಾಜಿಕ ಮಾಧ್ಯಮ ಉಪಗ್ರಹಗಳ ನಷ್ಟ, ಪತ್ರಕರ್ತರಿಗೆ ಹಿರಿಯ ವೃತ್ತು ವ್ಯವಹಾರದಲ್ಲಿ ನಷ್ಟದ ಸಾಧ್ಯತೆಗಳಿವೆ. ಉದ್ಯೋಗ ನಷ್ಟ, ವ್ಯಾಪಾರ ಅಡ್ಡಿ, ಪ್ರಯಾಣ ನಷ್ಟ, ವಾಹನ ಕಳ್ಳತನ, ವಸ್ತುಗಳು ಕದಿಯಲ್ಪಡುವ ಸಾಧ್ಯತೆ ಇದೆ. ಕೆಟ್ಟ ಜನರೊಂದಿಗಿನ ಸ್ನೇಹ ಮತ್ತು ಕೆಲಸಕ್ಕೆ ಹಾನಿಕಾರಕ ಭಾಷಣಗಳು ನಷ್ಟವನ್ನುಂಟು ಮಾಡುತ್ತವೆ. ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದಿಕ ಗುಂಪುಗಳು, ವಕೀಲರು, ನಿಕ್ ವೈದ್ಯಕೀಯ, ಗೃಹಿಣಿಯರು ಇತ್ಯಾದಿ ನಷ್ಟದ ಹೆಚ್ಚಿನ ಸಾಧ್ಯತೆ ಇದೆ. ಆದ್ದರಿಂದ ಜಾಗರೂಕರಾಗಿರಿ. 9ರಿಂದ 18ನೇ ಅಧ್ಯಾಯಗಳವರೆಗಿನ ಹನುಮಾನ್ ಚಾಲೀಸಾವನ್ನು ಓದುವುದು ಯಾರಿಗಾದರೂ ಒಳ್ಳೆಯದು. ಕಂಬಳಿ, ಸಾಕ್ಸ್ ಇತ್ಯಾದಿ ಬಟ್ಟೆಗಳನ್ನು ದಾನ ಮಾಡುವುದರಿಂದ ಉತ್ತಮ ಪ್ರಯೋಜನಗಳು ಸಿಗುತ್ತವೆ. ಉಡುಗೊರೆಯಾಗಿ ಕಂಬಳಿ ಅಥವಾ ಚಪ್ಪಲಿಗಳನ್ನು ಸಹ ದಾನ ಮಾಡಲು ಪ್ರಯತ್ನಿಸಿ.
ಬೆಳಿಗ್ಗೆ 10ರಿಂದ 11 ರ ನಡುವಿನ ಶುಭ ಸಮಯವನ್ನು ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಅವರಿಗೆ ಅದೃಷ್ಟ ಸಂಖ್ಯೆಗಳು 9 ಮತ್ತು 6. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. 7. ತುಲಾ ರಾಶಿಯವರಿಗೆ ವಿವಾಹ ಯೋಗ, ಮಕ್ಕಳ ಯೋಗ, ಸಂತೋಷ ಯೋಗ, ವಸ್ತು ಲಾಭ, ಶೈಕ್ಷಣಿಕ ಲಾಭ, ಉದ್ಯೋಗ ಲಾಭ, ವಿದೇಶ ಪ್ರಯಾಣ, ಸಂಬಂಧಿ ಲಾಭ, ಸ್ನೇಹಿತರ ನೆಮ್ಮದಿ, ರೋಗ ಪರಿಹಾರ, ಸಾಲ ಪರಿಹಾರ, ಒಳ್ಳೆಯ ಸುದ್ದಿ ಕೇಳುವುದು, ಸಂತೋಷವನ್ನು ಪಡೆಯುವುದು, ಪ್ರೀತಿ ಪಾತ್ರರೊಂದಿಗಿನ ಭೇಟಿ, ಪ್ರಯಾಣ ಪ್ರಯೋಜನಗಳು, ತೀರ್ಥಯಾತ್ರೆ ಸೇವೆಗಳು, ಮೀನ ಸಂಪತ್ತು, ನೀರು, ಮೀನು ಮಾರಾಟ ಮಾಡುವವರಿಗೆ, ರೈತರಿಗೆ ಹೂವುಗಳು, ಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಯುವವರಿಗೆ ಅನುಕೂಲಕರವಾದ ಶುಭ ಯೋಗಗಳಿವೆ. ಚಿನ್ನ ಮತ್ತು ವಜ್ರದ ಆಭರಣಗಳನ್ನು ಪಡೆಯುವುದು, ವಿವಾಹ ಅರ್ಹತೆ, ಮಕ್ಕಳನ್ನು ಪಡೆಯುವುದು, ಅನುಕೂಲಕರವಾದ ವೈವಾಹಿಕ ಜೀವನ, ಕಳೆದುಹೋದ ವಸ್ತುಗಳು, ಜನರು, ಗೌರವ ಮತ್ತು ಉದ್ಯೋಗವನ್ನು ಮರಳಿ ಪಡೆಯುವ ಅವಕಾಶ, ಸರ್ಕಾರಿ ಸಂಸ್ಥೆಗಳಲ್ಲಿ ಉದ್ಯೋಗ ಪಡೆಯುವುದು, ವಿದ್ಯಾರ್ಥಿಗಳ ಶಿಕ್ಷಣ, ಶೈಕ್ಷಣಿಕ ಪ್ರಯೋಜನಗಳು, ವ್ಯವಹಾರಕ್ಕೆ ಅನುಕೂಲಕರವಾದ ಶುಭ ಯೋಗಗಳು, ಸ್ನೇಹಿತರ ಮೂಲಕ ಉದ್ಯೋಗ ಪಡೆಯುವುದು, ಕುಟುಂಬ ಸದಸ್ಯರ ಮೂಲಕ ಉದ್ಯೋಗ ಪಡೆಯುವುದು, ವಿದೇಶಿ ರಿಯಲ್ ಎಸ್ಟೇಟ್ ಪಡೆಯುವುದು, ಆಸ್ತಿ ಹಂಚಿಕೆಯಿಂದ ಲಾಭ, ನ್ಯಾಯಾಲಯದ ವಿವಾದಗಳು, ಸಂಗ್ರಹಣೆಯ ಸಾಧ್ಯತೆಗಳು. ಉತ್ತಮ ಸಮಯೋಚಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ನೀವು ಹಣ, ಸಂತೋಷ, ಆರೋಗ್ಯ, ವ್ಯವಹಾರ ಲಾಭ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯನ್ನು ಪಡೆಯುತ್ತೀರಿ. ಸಾಮಾಜಿಕ ಮಾಧ್ಯಮ ಉಪಗ್ರಹ ಪತ್ರಕರ್ತರು, ಹಿರಿಯ ಋತು ಮಹಿಳೆಯರು, ಡೈರಿ ಉದ್ಯಮ ಮತ್ತು ನಾಗರಿಕ ಉದ್ಯಮ, ಶುಭ ಯೋಗ, ವಾಹನ ಯೋಗ, ಚಾಲಕರು, ವರ್ಣಚಿತ್ರಕಾರರು, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದಿಕ ಗುಂಪುಗಳು, ವಕೀಲರು ಅಲ್ಲದೆ ಮನೆ ಕಟ್ಟುವ ದಂಪತಿಗಳಿಗೆ ಸೆಕ್ ಮೆಡಿಕಲ್ ಕೂಡ ತುಂಬಾ ಒಳ್ಳೆಯದು. ಆನಂದ ಶುಭಯೋಗ ಇಂದು ನಿಮಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಅವರಿಗೆ ಅದೃಷ್ಟ ಸಂಖ್ಯೆಗಳು 9 ಮತ್ತು 3. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ. ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. 8. ವೃಶ್ಚಿಕ ರಾಶಿಯವರಿಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ. ಅವರಿಗೆ ಕನಸಿನಂತಹ ಯಶಸ್ಸು ಸಿಗುತ್ತದೆ. ಉತ್ತಮ ಹಣದ ಯೋಗ, ಹಠಾತ್ ಹಣದ ಲಾಭ, ಹಣ, ಸರಕುಗಳು, ವಾಹನಗಳು, ಮದುವೆ, ಬಾಲ್ಯ ವಿವಾಹ, ಕುಟುಂಬ ಸಂತೋಷ, ಆಸ್ತಿ ಹಂಚಿಕೆ, ನ್ಯಾಯಾಲಯದ ವಿವಾದಗಳು. ಪ್ರತಿಭೆಗಳಿಗೆ ಸಾಮಾಜಿಕ ಮಾಧ್ಯಮ ಸದಿ ಪ್ರಯೋಜನಗಳು, ಬೇಟೆಗಾರರಿಗೆ ಸಂಪತ್ತು, ರೈತರಿಗೆ ಮೀನು, ರೈತರಿಗೆ ಹೂವುಗಳು, ರೈತರಿಗೆ ಕಾರ್ಯಕ್ರಮಗಳು, ಕಾರ್ಯಕ್ರಮಗಳಿಗೆ ಶುಭ ಯೋಗಗಳು, ಹೈನುಗಾರಿಕೆ ಉದ್ಯಮ, ಕೋಳಿ ಉದ್ಯಮ, ಪ್ರಯೋಜನಗಳು, ಚಿನ್ನ ಮತ್ತು ವಜ್ರದ ಆಭರಣಗಳು, ರಾಜಕೀಯ ಬಣ್ಣ ಹೊಂದಾಣಿಕೆ, ಚಿತ್ರದ ಬಣ್ಣದಲ್ಲಿ ಲಾಭ, ಕ್ರೀಡಾಪಟುವಾಗಿ ಕಲಾವಿದನ ಅಭಿವೃದ್ಧಿ, ಶೈಕ್ಷಣಿಕ ಅಭಿವೃದ್ಧಿ, ಉದ್ಯೋಗ ಸಂಪಾದನೆ, ವಾಹನ ಯೋಗ, ಮಧ್ಯವರ್ತಿಗಳಿಂದ ಹೊರಬರುವುದು, ಸರ್ಕಾರದಲ್ಲಿ ಉತ್ತಮ ಉನ್ನತ ಮಟ್ಟದ ಉದ್ಯೋಗ, ಅನೇಕ ವಿವಿಧ ವ್ಯವಹಾರಗಳಲ್ಲಿ ಶುಭ ಯೋಗ, ವ್ಯಾಪಾರ ಲಾಭ, ಪಾಲುದಾರರೊಂದಿಗೆ ಒಟ್ಟಿಗೆ ಸೇರುವ ಅವಕಾಶ, ಕಾರ್ಯಕ್ರಮಗಳನ್ನು ಮಾಡುವವರಿಗೆ ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದ್ಯಕೀಯ ತಂಡಗಳು, ವಕೀಲರು, ಶೇಖ್ ವೈದ್ಯಕೀಯ, ವಸತಿ ನಿರ್ಮಾಣ ದಂಪತಿಗಳಿಗೆ ಉತ್ತಮ ಕಾರ್ಯಕ್ರಮಗಳು ಲಭ್ಯವಿರುತ್ತವೆ. ಉತ್ತಮ ಸ್ನೇಹಿತರಿಂದಾಗಿ ಆರ್ಥಿಕ, ಉದ್ಯೋಗ ಮತ್ತು ವೃತ್ತಿ ಲಾಭಗಳನ್ನು ನಿರೀಕ್ಷಿಸಲಾಗಿದೆ. ಶಾಶ್ವತ ನಿವಾಸ, ಉದ್ಯೋಗ, ಶಿಕ್ಷಣ ಮತ್ತು ವಿದೇಶದಲ್ಲಿ ಮನೆಗೆಲಸ ಪಡೆಯುವ ಬಲವಾದ ಸಾಧ್ಯತೆಯಿದೆ. ಏಳನೇ ಸಂಖ್ಯೆಯನ್ನು ಅದೃಷ್ಟಶಾಲಿ ಎಂದು ಹೇಳಬಹುದು.
ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ ಮತ್ತು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. 9 ಧನು ರಾಶಿಯ ಫಲಿತಾಂಶಗಳು ಈ ಕೆಳಗಿನಂತಿವೆ. ಶುಭ ಒಳ್ಳೆಯ ಆಲೋಚನೆಗಳು, ಶ್ರೇಷ್ಠ ವ್ಯಕ್ತಿತ್ವ, 10 ಜನರು ಗೌರವ, ಆನಂದ ಯೋಗ, ಉದ್ಯೋಗ ಲಾಭ, ತಾತ್ಕಾಲಿಕ ಉದ್ಯೋಗ ಶಾಶ್ವತವಾಗುವುದು, ಕರುಣಾಳು ಉದ್ಯೋಗ ಪಡೆಯುವುದು, ಖಂಡಿತವಾಗಿಯೂ ವಿದೇಶಕ್ಕೆ ಹೋಗಲು ಅವಕಾಶಗಳು, ಶೈಕ್ಷಣಿಕ ಉದ್ಯೋಗ ವ್ಯಾಪಾರ ಪ್ರಯತ್ನಗಳು, ನೀವು ವಿದೇಶದಲ್ಲಿಯೂ ಉತ್ತಮ ಲಾಭವನ್ನು ಪಡೆಯುತ್ತೀರಿ. ರೈತರು ಬೆಳೆ ಲಾಭ, ಹೂವುಗಳು, ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು, ಹುಣಸೆ ಹಣ್ಣಿನಂತಹ ವ್ಯವಹಾರವು ಒಳ್ಳೆಯದು, ಮೀನು ಮರಿಗಳು ಅವರಿಗೆ ಒಳ್ಳೆಯದು. ಸಾಮಾಜಿಕ ಮಾಧ್ಯಮ ಉಪಗ್ರಹವು ಪತ್ರಕರ್ತರಿಗೆ ಒಳ್ಳೆಯದು, ಹಿರಿಯ ನಾಗರಿಕ ಮಹಿಳೆಯರಿಗೆ ಒಳ್ಳೆಯದು, ಶಿಕ್ಷಣವು ಅವರಿಗೆ ಒಳ್ಳೆಯದು, ಉದ್ಯೋಗ ಪ್ರವೇಶ, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅಕಾಡೆಮಿ ಪರೀಕ್ಷೆಗಳು, ದೇಶ ಮತ್ತು ವಿದೇಶಗಳಲ್ಲಿ ಉತ್ತಮ ಶಿಕ್ಷಣ, ವಾಹನದಿಂದ ಹಣ ಪಡೆಯಿರಿ, ಯೋಗ ಚಾಲಕರು, ಚಿತ್ರಕಾರರು ಒಟ್ಟಿಗೆ ಸೇರುತ್ತಾರೆ, ರಾಜಕೀಯ ಬಣ್ಣಗಳು ಅಭಿವೃದ್ಧಿ, ಸಿನೆಮಾ ಬಣ್ಣಗಳು ಲಾಭ, ಕಲಾವಿದರು, ಕ್ರೀಡಾಪಟುಗಳು ಅಭಿವೃದ್ಧಿಯನ್ನು ಪಡೆಯುವ ಅವಕಾಶ, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿ, ಜ್ಯೋತಿಷ್ಯ, ವೈದ್ಯರು, ವೈದಿಕ ಗುಂಪುಗಳು, ವಕೀಲರು, ನಿಕ್ ವೈದ್ಯಕೀಯದಲ್ಲಿ ತೊಡಗಿರುವವರಿಗೆ ಮನೆ ನಿರ್ಧಾರ ಕೂಡ ತುಂಬಾ ಒಳ್ಳೆಯದು. ಆನಂದಾದಿ ಅದೃಷ್ಟ ಯೋಗ, ಶಾಂತಿಯುತ ಮತ್ತು ಸಂತೋಷದ ಜೀವನ, ಸಾಲ ಸೌಲಭ್ಯ, ಗೃಹ ಯೋಗ, ಆಸ್ತಿ ವಿತರಣೆ, ರಿಯಲ್ ಎಸ್ಟೇಟ್ ಖರೀದಿಯಿಂದ ಲಾಭ, ಅನೇಕ ರೀತಿಯ ಆನಂದಾದಿ ಶುಭ ಯೋಗಗಳನ್ನು ಅವರಿಗೆ ಖರೀದಿಸಬಹುದು. 2 ಸಂಖ್ಯೆಗಳನ್ನು ಶುಭ ಎಂದು ಹೇಳಬಹುದು. ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ ಮತ್ತು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. 10 ಮಕರ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು, ಏಕೆಂದರೆ ಆತುರದ ನಿರ್ಧಾರಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇತರರನ್ನು ಅವಲಂಬಿಸುವುದು ಅಲ್ಲ, ಇದು ತುಂಬಾ ಹೆಚ್ಚಾಗಿದೆ. ಕೆಲಸದಲ್ಲಿ ಉತ್ತಮವಾಗಿಲ್ಲದ ಜನರೊಂದಿಗೆ ಸೇವೆ ಸಲ್ಲಿಸುವುದನ್ನು ಅನಗತ್ಯ ವ್ಯಂಗ್ಯ ಎಂದು ಕರೆಯಲಾಗುತ್ತದೆ. ಅನಗತ್ಯ ವ್ಯಂಗ್ಯವು ನಿಮಗೆ ಹಾನಿ ಮಾಡುತ್ತದೆ. ಇತರರು ನಿಮ್ಮನ್ನು ಅಧೀನಗೊಳಿಸಲು ಪ್ರಯತ್ನಿಸುತ್ತಾರೆ, ಆದ್ದರಿಂದ ಜಾಗರೂಕರಾಗಿರಿ. ಹುಡುಗಿಯರು ಹೆಚ್ಚು ಜಾಗರೂಕರಾಗಿರಲು ಪ್ರಯತ್ನಿಸಬೇಕು. ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ನಷ್ಟ, ತೊಂದರೆ, ಅವಮಾನ, ತೊಂದರೆ. ಚಲನಚಿತ್ರೋದ್ಯಮದಲ್ಲಿಯೂ ಸಹ ವ್ಯವಹಾರ ನಷ್ಟಗಳು ಸಂಭವಿಸುತ್ತವೆ. ಕಾರ್ಯಕ್ರಮಗಳನ್ನು ಆಯೋಜಿಸುವವರು ನಷ್ಟವನ್ನು ಅನುಭವಿಸುತ್ತಾರೆ. ಕಲಾವಿದರು ಮತ್ತು ಕ್ರೀಡಾಪಟುಗಳು ವಿಶೇಷವಾಗಿ ಹಾನಿಗೊಳಗಾಗುತ್ತಾರೆ. ಪರಿಹರಿಸಲಾಗದ ತೊಂದರೆಗಳು, ಕಿರಿಕಿರಿಗಳು, ಆತುರ, ಶಿಕ್ಷಣ ನಷ್ಟ, ಉದ್ಯೋಗ ನಷ್ಟ, ವ್ಯವಹಾರ ನಷ್ಟ, ಅನಗತ್ಯ ಕಿರಿಕಿರಿ, ಸರ್ಕಾರಿ ನೌಕರರು ಲಂಚ ತೆಗೆದುಕೊಳ್ಳುತ್ತಿರುವುದು, ಖಾಸಗಿ ಕಾನೂನು ಉದ್ಯೋಗ ಬೆಂಚ್ಗೆ ವರ್ಗಾಯಿಸುವುದು. ನೀವು ಖಂಡಿತವಾಗಿಯೂ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಬೇಕು. ನೀವು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ತೊಂದರೆಗೆ ಸಿಲುಕುವ ಸಾಧ್ಯತೆಗಳಿವೆ. ನಾನು ನಿಮಗೆ ಮೊದಲೇ ಎಚ್ಚರಿಸುತ್ತೇನೆ, ಅಪಾಯ ತೀವ್ರವಾಗಿ ಕಾಣುತ್ತದೆ. ಕಲೆಗಳೊಂದಿಗೆ ದುಷ್ಟರೊಂದಿಗಿನ ಸಹವಾಸವು ನಿಮಗೆ ಅಪಾಯವನ್ನುಂಟು ಮಾಡುತ್ತದೆ. ನೀವು ರಾಜರ ಸಮಾಧಿಗಳಿಗೆ, ಪವಿತ್ರ ಸ್ಥಳಗಳಿಗೆ, ಜನರ ನಷ್ಟಗಳಿಗೆ, ಸಹೋದರರಿಂದ ಉಂಟಾಗುವ ತೊಂದರೆಗಳಿಗೆ, ಆಸ್ತಿ ವಿತರಣೆಯಲ್ಲಿನ ಅಸಮಾನತೆಗಳಿಗೆ, ಹಾಗೆಯೇ ರಾಜಕೀಯ ಭವಿಷ್ಯವು ಪ್ರಶ್ನಾರ್ಹವಾಗುವ ಸಾಧ್ಯತೆಗೆ ಹೋಗಬಾರದು. ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿ ವೃತ್ತಿಗಳಲ್ಲಿರುವವರು, ಜ್ಯೋತಿಷಿಗಳು, ವೈದ್ಯರು, ವೈದಿಕ ಗುಂಪುಗಳು, ವಕೀಲರು, ನಿಕ್ ವೈದ್ಯಕೀಯ, ಮನೆ ನಿರ್ಮಾಣ ದಂಪತಿಗಳು, ಕಾರ್ಯಕ್ರಮಗಳನ್ನು ಮಾಡುವವರು ಗಂಭೀರ ನಷ್ಟದ ಸಾಧ್ಯತೆಯಿದೆ. ಅವರನ್ನು ನಂಬುವವರು ಅವರನ್ನು ನಂಬುವವರಿಂದ ಮೋಸ ಹೋಗುತ್ತಾರೆ.
ಹಣದ ಬಗ್ಗೆ ಜಾಗರೂಕರಾಗಿರಿ ಮತ್ತು ಅನಗತ್ಯ ಕೆಲಸದಲ್ಲಿಯೂ ಸಹ ಲಂಚದಲ್ಲಿ ಸಿಕ್ಕಿಹಾಕಿಕೊಳ್ಳಬಹುದು. ಖಾಸಗಿ ಕೆಲಸವು ಬೆಂಚ್ಗೆ ಬದಲಾಗಬಹುದು. ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವಕೀಲರು, ನಿಕ್ವೈದ್ಯರು, ಗೃಹಸ್ಥರು ಇತ್ಯಾದಿಗಳೇ ಬಹಳ ಜಾಗರೂಕರಾಗಿರಿ. ಇದು ತೊಂದರೆದಾಯಕ ವಾತಾವರಣ ಎಂದು ಹೇಳಲಾಗುತ್ತದೆ. ಬಹಳ ಜಾಗರೂಕರಾಗಿರಿ. ಭಗವದ್ಗೀತೆಯ 9ರಿಂದ 16 ಅಧ್ಯಾಯಗಳ ಪಾರಾಯಣವನ್ನು ಓದಿ ಮತ್ತು ಬುಧ ಗ್ರಹ ಅಷ್ಟೋತ್ತರವನ್ನು ಸಹ ಓದಿ. ಗಣಪತಿಯನ್ನು ಗರಿಕೆಯಿಂದ ಪೂಜಿಸಿ. ಯಾರಿಗಾದರೂ ಹಾಲು ಮತ್ತು ಮೊಸರು ನೀಡಿ, ನಿಮಗೆ ಉತ್ತಮ ಪ್ರಯೋಜನಗಳು ಸಿಗುತ್ತವೆ. ಈ ರಾಶಿಚಕ್ರ ಚಿಹ್ನೆಯವರಿಗೆ ಬೆಳಿಗ್ಗೆ 9:57ರಿಂದ 11ರ ನಡುವಿನ ಶುಭ ಸಮಯ ಎಂದು ಹೇಳಬಹುದು. ಏಳನೇ ಸಂಖ್ಯೆಯನ್ನು ಅದೃಷ್ಟಶಾಲಿ ಎಂದು ಹೇಳಬಹುದು. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ಮತ್ತು ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. 11 ಕುಂಭ ರಾಶಿಯವರಿಗೆ ಫಲಿತಾಂಶಗಳು ಅದೃಷ್ಟಶಾಲಿಯಾಗಿವೆ. ತುಂಬಾ ಉತ್ತಮ ಶುಭ ಯೋಗ, ಸಂಪತ್ತು ಲಾಭ, ಆತ್ಮವಿಶ್ವಾಸ, ಸಾಲ ಪರಿಹಾರ, ವಾಗ್ಮಿತೆ, ಸಹೋದರ ಸ್ನೇಹ, ಪ್ರಯಾಣ ಪ್ರಯೋಜನಗಳು, ತೀರ್ಥಯಾತ್ರೆ ಸೇವೆ, ಚಾಲಕರಿಗೆ ವಾಹನ ಯೋಗ, ಚಿತ್ರಕಾರರು ಒಟ್ಟಿಗೆ ಸೇರುವುದು, ಪೋಷಕರ ಸೌಕರ್ಯ, ಪರಿಪೂರ್ಣ ಶೈಕ್ಷಣಿಕ ಅಭಿವೃದ್ಧಿ, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಪರೀಕ್ಷೆಗಳಲ್ಲಿ ಯಶಸ್ಸು, ಐಎಲ್ಸಿ, ಹಣಕಾಸು ಪರೀಕ್ಷೆಗಳು, ಸಾಮಾಜಿಕ ಮಾಧ್ಯಮದಲ್ಲಿ ಯಶಸ್ಸು, ಶಸ್ತ್ರಚಿಕಿತ್ಸಕರಿಗೆ ಮತ್ತು ಹಚ್ಚೆ ಕಲಾವಿದರಿಗೆ, ಮೀನು ಸಾಕಣೆ, ಹೈನುಗಾರಿಕೆ, ಕೋಳಿ ಸಾಕಣೆಯಲ್ಲಿ ತೊಡಗಿರುವವರಿಗೆ ಮತ್ತು ಹೂವುಗಳನ್ನು ಬೆಳೆಯುವವರಿಗೆ ಈ ರಾಶಿಚಕ್ರ ಚಿಹ್ನೆಯು ಅತ್ಯುತ್ತಮ ಸುಖ ಯೋಗಗಳು, ಸರಕುಗಳು, ವಾಹನಗಳು, ಶಿಕ್ಷಣ, ಉದ್ಯೋಗ, ವ್ಯವಹಾರ, ಸಂಪೂರ್ಣ ಶೈಕ್ಷಣಿಕ ಅಭಿವೃದ್ಧಿ, ಉನ್ನತ ಹುದ್ದೆಗಳನ್ನು ಪಡೆಯುವ ಅವಕಾಶವನ್ನು ಹೊಂದಿದೆ. 2 ಸ್ಥಳಗಳಲ್ಲಿ ಉದ್ಯೋಗ ಪಡೆಯುವ ಸಾಧ್ಯತೆ ಇದೆ. ಚಿನ್ನ ಮತ್ತು ವಜ್ರದ ಆಭರಣಗಳನ್ನು ಪಡೆಯುವುದು, ವಾಹನ ಯೋಗ ಜೊತೆಗೆ ಶಾಂತಿಯುತ ಮತ್ತು ಸಂತೋಷದ ಜೀವನ. ಶುಭ ಮಕ್ಕಳನ್ನು ಪಡೆಯುವುದು, ವಿವಾಹ ಯೋಗ, ಸಂಬಂಧಿಕರ ಸಭೆ, ತೀರ್ಥಯಾತ್ರೆ ಸೇವೆ, ವಾಹನ ಯೋಗ, ಕಲಾವಿದರ ಅಭಿವೃದ್ಧಿ, ಕ್ರೀಡೆ, ರಾಜಕೀಯ ಕ್ಷೇತ್ರದಲ್ಲಿ ಅನುಕೂಲಕರ, ಚಲನಚಿತ್ರ ಬಣ್ಣಗಳಲ್ಲಿ ಲಾಭ, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣರು, ಜಾತಿವಾದಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದ್ಯಕೀಯ ತಂಡಗಳು, ವಕೀಲರು, ಶೇಖ್ ವೈದ್ಯಕೀಯ ಮನೆ, ವನಿದಂತರಿಗೆ ಆರ್ಥಿಕ ಸಂತೋಷ ಮತ್ತು ಶುಭ ಯೋಗಗಳು ಸಹ ಅನುಕೂಲಕರ ಮತ್ತು ಸಂತೋಷದಾಯಕ ಅದೃಷ್ಟ ಯೋಗಗಳಾಗಿವೆ. ಇಂದು ಅವರಿಗೆ ತುಂಬಾ ಉತ್ತಮ ಆರಾಮದಾಯಕ ಶುಭ ಜೀವನ ಎಂದು ಹೇಳಲಾಗುತ್ತದೆ. ಈ ಸಮಯವು 6 ಅಂಕೆಗಳನ್ನು ಹೊಂದಿರುವುದು ಅದೃಷ್ಟ ಎಂದು ಹೇಳಬಹುದು. ಇದರ ಸದುಪಯೋಗ ಪಡೆದು ಯಾವುದೇ ಶುಭ ಕೆಲಸವನ್ನು ಪ್ರಾರಂಭಿಸಿ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. 12 ಮೀನರಾಶಿಯವರಿಗೆ ಹಬ್ಬದ ವಾತಾವರಣ, ಉತ್ತಮ ನಡವಳಿಕೆ, ನಡವಳಿಕೆ ಶೈಲಿ, ಆಹಾರ ಪ್ರೀತಿ, ಹಬ್ಬ, ಮನರಂಜನೆ ಹಂಚಿಕೊಳ್ಳುವುದು, ಗಂಡ ಮತ್ತು ಹೆಂಡತಿಯ ನಡುವಿನ ಪರಸ್ಪರ ಸಂಬಂಧ, ಕುಟುಂಬ ಸದಸ್ಯರೊಂದಿಗೆ ಸ್ನೇಹ ವಿಹಾರಗಳು, ಮನರಂಜನಾ ಪ್ರವಾಸಗಳು, ತೀರ್ಥಯಾತ್ರೆಗಳು, ಸೇವೆ, ಸಂಪತ್ತು ಲಾಭಗಳು, ರೈತರು, ಹೂವುಗಳು ಮತ್ತು ಮಾತುಗಳು, ಅವುಗಳನ್ನು ನೀಡುವವರಿಗೆ ಪ್ರಯೋಜನಗಳು, ಕಾರ್ಯಕ್ರಮಗಳನ್ನು ಆಯೋಜಿಸುವವರಿಗೆ ಅವಕಾಶಗಳು, ವಾಹನ ಯೋಗ, ಚಿತ್ರಕಾರರು, ಕಲಾವಿದರ ಸಭೆ, ಕ್ರೀಡಾ ಅಭಿವೃದ್ಧಿ, ಚಲನಚಿತ್ರೋದ್ಯಮದಲ್ಲಿ ವ್ಯಾಪಾರ ಅಭಿವೃದ್ಧಿ.
ರಾಜಕೀಯ ಹೊಂದಾಣಿಕೆ, ಸಾಮಾಜಿಕ ಮಾಧ್ಯಮ ಭಾರತ ಶಸ್ತ್ರಚಿಕಿತ್ಸಕರು, ಹಿರಿಯ ನಾಗರಿಕರು, ಮಹಿಳೆಯರಿಗೆ ಸಹ ಉತ್ತಮ ಪ್ರಯೋಜನಗಳಿವೆ. ಅಲ್ಲದೆ ಚಿನ್ನ ಮತ್ತು ವಜ್ರದ ಆಭರಣಗಳನ್ನು ಪಡೆಯುವ ಸಾಧ್ಯತೆಯಿದೆ. ಧೈರ್ಯ, ಸ್ಥಿರತೆ, ಸಂತೋಷ, ಶಿಕ್ಷಣ, ಉದ್ಯೋಗ, ವ್ಯವಹಾರ ಲಾಭ, ಭೂ ಲಾಭ, ಅಮೂಲ್ಯ ವಸ್ತುಗಳ ಸಂಪಾದನೆ, ವೇದ ವಿದ್ವಾಂಸರು, ಪುರೋಹಿತರು, ಬ್ರಾಹ್ಮಣ ಜಾತಿ ವೃತ್ತಿಗಳು, ಜ್ಯೋತಿಷಿಗಳು, ವೈದ್ಯರು, ವೈದಿಕ ಗುಂಪುಗಳು, ವಕೀಲರು, ನಿಕ್ ವೈದ್ಯಕೀಯ ಮನೆ ದಂಪತಿಗಳು ಸಹ ಉತ್ತಮ ಅನುಕೂಲಕರ ಶುಭ ಯೋಗ. ಧನ ಸೂಚನೆ. ಆದ್ದರಿಂದ ಭೌತಿಕ ಸಂಪತ್ತನ್ನು ಪಡೆಯುವ ಸಾಧ್ಯತೆಗಳು ಸಹ ಬಲವಾಗಿವೆ. ಇಂದು ನೀವು ತುಂಬಾ ಅದೃಷ್ಟಶಾಲಿಯಾಗುತ್ತೀರಿ ಎಂದು ನೀವು ಹೇಳಬಹುದು. ಸಾಮಾಜಿಕ ಮಾಧ್ಯಮ ಶಸ್ತ್ರಚಿಕಿತ್ಸಕರಿಗೆ ಉತ್ತಮ ಲಾಭವೂ ಇದೆ. ಆರ್ಥಿಕ ಸಂತೋಷ, ಶೈಕ್ಷಣಿಕ ಲಾಭ, ಉದ್ಯೋಗ ಲಾಭ, ಸಮುದಾಯದಲ್ಲಿ ಉತ್ತಮ ಹೆಸರು ಮತ್ತು ಖ್ಯಾತಿ, ಉದ್ಯೋಗ ವರ್ಗಾವಣೆ, ಹೊಸ ಉದ್ಯೋಗ ಪಡೆಯುವುದು, ಶಾಂತಿಯುತ ಮತ್ತು ಆರಾಮದಾಯಕ ಜೀವನ, ಆದಾಯ, ಕುಟುಂಬದ ಬೆಳವಣಿಗೆ, ಮಕ್ಕಳ ಜನನ, ಹಲವು ರೀತಿಯ ಆರ್ಥಿಕ ಸಂತೋಷ ಇತ್ಯಾದಿಗಳ ಅದೃಷ್ಟ ಯೋಗಗಳಿವೆ. ಆದಿತ್ಯೋಲಗಳ ಸರಣಿಯು ಅವರಿಗೆ 3 ಅಂಕಿಯ ಅದೃಷ್ಟವಾಗಿ ಮುಂದುವರಿಯಬಹುದು ಎಂದು ಹೇಳಲಾಗಿದೆ. ಈ ಸಮಯದ ಲಾಭವನ್ನು ಪಡೆದುಕೊಳ್ಳಿ ಮತ್ತು ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸಿ ಮತ್ತು ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.